ಹಲೋ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada IPL dugout. ನಾನ್ ಪ್ರತಿಮಾ. ವೀಕ್ಷಕರೇ, ನಿನ್ನೆಯ ಮ್ಯಾಚ್ನಲ್ಲಿ Mumbai Indians ಮೊದಲ ಗೆಲುವನ್ನ ದಾಖಲಿಸಿರೋದು ಅಂದ್ಕೊಂಡಿರ್ಲಿಲ್ಲ ಯಾರೂ. ಈ ಸಲನೂ ಏನಪ್ಪಾ ಅಂತ ಒಂದ್ ರೀತಿ ಹೋಪ್ಸ್ ಕಳ್ಕೊಂಡ್ಬಿಟ್ಟಿದ್ರು Mumbai Indians fans. But Mumbai Indians KKR ವಿರುದ್ಧ ಗೆದ್ದಿದೆ, ಅದು ವಾಂಖೆಡೆ ಸ್ಟೇಡಿಯಂನಲ್ಲಿ. Vankhede stadium ಅಂತ ಬಂದಾಗ ಮುಂಬೈ ಗೆದ್ದಿರೋ ಇತಿಹಾಸನೇ ಜಾಸ್ತಿ ನೋಡಬಹುದಾಗತ್ತೆ. ಬಟ್ KKR unfortunately ಸೋಲ್ಬೇಕಾಯ್ತು. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟೊಂದು ಲೋ ಸ್ಕೋರ್ ಬರುತ್ತೆ KKR ಕಡೆಯಿಂದ ಅಂತ. ಅದರಲ್ಲೂ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಕಳ್ಕೊಳ್ತಾ ಹೋಗ್ತಿರೋದನ್ನ ನೋಡಿದ್ರೆ 80 ರನ್ಗೆನೆ ಆಲ್ ಔಟ್ ಆಗ್ಬಿಡ್ತಾರೇನೋ ಅಂತ ಅನ್ಕೊಂಡಿದ್ವಿ. ಬಟ್ ಹೇಗೋ ಒಂದಷ್ಟು ಪ್ರಯತ್ನ ಪಟ್ಟು 116 ರನ್ ಗಳಿಸಿ ಆಮೇಲೆ ಆಲ್ ಔಟ್ ಆಯ್ತು. KKR ಸೋಲಿಗೆ ಏನೇನ್ ಕಾರಣ ಆಯ್ತು, ಹಾಗೇನೆ ಮುಂಬೈ ಗೆಲುವಿಗೆ ಏನೇನ್ ಕಾರಣ ಆಯ್ತು ಅನ್ನೋದೆಲ್ಲದ್ರ ಬಗ್ಗೆ ಇವತ್ತು ಮಾತನಾಡೋಣ. ಹಾಗೆ ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಬಗ್ಗೆ ಕೂಡ ಒಂದಷ್ಟು ಮಾತಾಡೋಣ ಇವತ್ತಿನ IPL dugout ನಲ್ಲಿ. ಮೊದಲಿಗೆ ಮ್ಯಾಚ್ ಸಮ್ಮರಿ ನೋಡೋದಾದ್ರೆ, ಫಸ್ಟ್ ಬ್ಯಾಟಿಂಗ್ ಮಾಡಿದ್ದು KKR. ಆದ್ರೆ KKR batting ಎಷ್ಟು ವರ್ಸ್ಟ್ ಆಗಿತ್ತು ಅಂತಂದ್ರೆ ಯಾವ ಬ್ಯಾಟ್ಸ್ಮನ್ ಕೂಡ ಹಾಫ್ ಸೆಂಚುರಿ ಇರ್ಲಿ 30ರ ಮೇಲೆ ದಾಟ್ಲೇ ಇಲ್ಲ. 26 ಲಾಸ್ಟ್ ಹೈಯೆಸ್ಟ್ ಸ್ಕೋರ್ ಅಂತ ಅಂದ್ರೆ 26. ಕ್ವಿಂಟನ್ ಡಿಕಾಕ್ ಮತ್ತೆ Sunil Narain ಓಪನರ್ಸ್ ಆಗಿ ಬಂದಿದ್ದು. ಬಟ್ ಕ್ವಿಂಟನ್ ಡಿಕಾಕ್ ಕೇವಲ 1 ರನ್ನು, Sunil Narain 0. ಯಾಕೋ ಈ ಸಲ Sunil Narain ಫಾರ್ಮ್ ಅಲ್ಲಿ ಇಲ್ವಾ ಅಂತ ಅನ್ಸ್ಬಿಡತ್ತೆ. RCB ವಿರುದ್ಧದ ಪಂದ್ಯದಲ್ಲಿ ಒಂದಷ್ಟು ಚೆನ್ನಾಗಿ ಆಡೋ ಮೂಲಕ ಹೋಪ್ಸ್ ಕ್ರಿಯೇಟ್ ಮಾಡಿದ್ರು. ಬಟ್ ಆಮೇಲಂತೂ ಫುಲ್ ಹೋಪ್ಲೆಸ್ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. Sunil Narain 0ಗೆ ಔಟ್ ಆದ್ರು. ಲಾಸ್ಟ್ ಮ್ಯಾಚ್ ಅಲ್ಲೂ ಕೂಡ ಏನಂತ ಕದರ್ ತೋರಿಸ್ಲಿಲ್ಲ. ಇನ್ನು Ajinkya Rahane 11 ರನ್ನು, ನಾಯಕನ ಆಟ ಇವ್ರ ಕಡೆಯಿಂದನೂ ಆಗ್ಲಿಲ್ಲ. ಇನ್ನು ಆಂಗ್ರಿಶ್ ರಘುವಂಶಿ 26 ರನ್ನು, ಇದೇ ಹೈಯೆಸ್ಟ್ ಸ್ಕೋರ್ KKR ಕಡೆಯಿಂದ. ಇನ್ನು ವೆಂಕಟೇಶ್ ಅಯ್ಯರ್ ಕೂಡ ಫೇಲ್ಯೂರ್ ಆದ್ರು. ರಿಂಕು ಸಿಂಗ್ 17 ರನ್ ಗಳಿಸಿದ್ರು. ಮನೀಶ್ ಪಾಂಡೆ ಒಂದಷ್ಟು ಭರವಸೆ ಮೂಡಿಸಿದ್ರು ಕೂಡ ಅವರು ಔಟ್ ಆಗ್ಬೇಕಾಯ್ತು 19 ರನ್ ಗಳಿಸಿ. ಇನ್ನು ಆಂಡ್ರೆ ರಸೆಲ್ 5 ರನ್ನು. ಆಂಡ್ರೆ ರಸೆಲ್ ಅಂತೂ ಯಾವ ಪಂದ್ಯವನ್ನು ಅಂದ್ರೆ IPL ಶುರುವಾದಾಗ್ಲಿಂದ ಇನ್ನೂ ಟೈಮ್ ಇದೆ, ಬಟ್ ಏನಂತ ಛಾಪು ಮೂಡಿಸ್ತಾ ಇಲ್ಲ, ಶೈನ್ ಆಗ್ತಾ ಇಲ್ಲ. ರಮಣ್ದೀಪ್ ಸಿಂಗ್ 22 ರನ್ ಗಳಿಸಿದ್ರು. ಹರ್ಷಿತ್ ರಾಣಾ 4, ಸ್ಪೆನ್ಸರ್ ಜಾನ್ಸನ್ 1. ಇದು ಬಿಟ್ರೆ 7 ಎಕ್ಸ್ಟ್ರಾ ಸಿಕ್ಕಿ 116 ರನ್ ಗಳಿಸಿದೆ KKR. ಅಂದ್ರೆ ಇದರ ಪರ್ಫಾರ್ಮೆನ್ಸ್ ಹೇಗಿತ್ತು? ಆಲ್ಮೋಸ್ಟ್ ಒನ್ ಸೈಡ್ ಮ್ಯಾಚ್ ಅಂತ ಆಗ್ಲೇ ಗೊತ್ತಾಯ್ತು. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಹೀಗೆ ಮೇನ್ ಮೇನ್ ವಿಕೆಟ್ಗಳೇ ಕಳ್ಕೊಳ್ತಾ ಹೋಯ್ತು KKR ಅಂತ ಅಂದಾಗ ಮುಂಬೈ ಇಲ್ಲಿ ಗೆಲ್ಲೋದು ಕನ್ಫರ್ಮ್ ಅಂತ ಗೊತ್ತಾಯ್ತು. Vankhede stadium ಬೇರೆ, ತವರು ಅಂಗಳ ಅಂದ್ಮೇಲೆ ಮುಂಬೈ ಇಲ್ಲಿ ಅಬ್ಬರಿಸಿದ್ದು ಕಾಣಿಸ್ತಾ ಇತ್ತು. ಸೊ ಒನ್ ಸೈಡ್ ಮ್ಯಾಚ್ ಅಂತ KKR batting ನೋಡ್ತಾ ಇರ್ಬೇಕಾರ್ಲೆ ಗೊತ್ತಾಗೋಯ್ತು. ಇನ್ನು ಮುಂಬೈ ಪರ ಬೌಲಿಂಗ್ ದಾಳಿ ಸಖತ್ತಾಗಿತ್ತು, ತುಂಬಾನೇ ಎಫೆಕ್ಟಿವ್ ಆಗಿತ್ತು, ಡೇಂಜರಸ್ ಆಗಿತ್ತು ಅನ್ನೋದಕ್ಕೆ ಮುಂಬೈ ಬೌಲರ್ಸ್ ಯಾವ ರೀತಿಯಾದಂತ ಪರ್ಫಾರ್ಮೆನ್ಸ್ ಮಾಡಿದ್ರು ಅನ್ನೋದನ್ನ ಮಾತಾಡ್ಲೇಬೇಕಾಗತ್ತೆ. ಇಲ್ಲಿ Trent Bolt ಗೆ 1 ವಿಕೆಟ್ ಸಿಗುತ್ತೆ, ದೀಪಕ್ ಚಹರ್ಗೆ 2 ಸಿಗುತ್ತೆ. ಆದ್ರೆ Ashwani Kumar 4 ವಿಕೆಟ್ ಅನ್ನ ಪಡೆದುಕೊಳ್ತಾರೆ. ಅದ್ ಬಿಟ್ರೆ Hardik Pandya, ವಿಘ್ನೇಶ್ ಪುತ್ತೂರ್ ಹಾಗೆ ಮಿಚೆಲ್ ಸ್ಯಾಂಟ್ನರ್ಗೆ ಒಂದೊಂದು ವಿಕೆಟ್ ಸಿಗತ್ತೆ. ಬಟ್ ಇಲ್ಲಿ ಅಶ್ವನಿ ಅವರು 4 ವಿಕೆಟ್ ಅನ್ನ ಪಡೆದುಕೊಳ್ತಾರೆ ಅಂತಂದ್ರೆ KKR ಹೆಚ್ಚು ಸ್ಕೋರ್ ಮಾಡೋದಕ್ಕಾಗೋದಿಲ್ಲ ಅನ್ನೋದಕ್ಕೆ, ಹಾಗೆ ಸೋಲಿಗೆ ಜೊತೆಗೆ ಮುಂಬೈ ಗೆಲುವಿಗೆ Ashwani Kumar ಅವರೇ ಇಲ್ಲಿ ಮೈನ್ ರೀಸನ್ ಆಗ್ತಾರೆ. ಸೊ ಮಾತಾಡೋಣ ಅದ್ರ ಬಗ್ಗೆನು. ಇನ್ನು Mumbai Indians ಬ್ಯಾಟಿಂಗ್ ಬಗ್ಗೆ ಮಾತಾಡೋದಾದ್ರೆ ರೋಹಿತ್ ಶರ್ಮಾ ಈ ಸಲಾನು ಫೇಲ್ಯೂರ್ ಅಂತ ಹೇಳ್ಬೋದು. ಪುಣ್ಯಕ್ 0ಗೆ ಔಟ್ ಆಗ್ಲಿಲ್ಲ, 13 ರನ್ ಗಳಿಸಿದ್ರು 12 ಬಾಲ್ ಫೇಸ್ ಮಾಡಿ. ಫೀಲ್ಡಿಂಗ್ ನಲ್ಲೂ ಕೂಡ ಅಷ್ಟೊಂದು ಕಾಣಿಸ್ಕೊಳ್ತಾ ಇಲ್ಲ, ಜೊತೆಗೆ ಬ್ಯಾಟಿಂಗ್ ನಲ್ಲೂ ಕೂಡ ಕದರ್ ತೋರಿಸ್ತಾ ಇಲ್ಲ. ರೀಸೆಂಟ್ ಆಗಿ ICC champions ಟ್ರೋಫಿಯನ್ನ ಗೆದ್ಕೊಂಡಿದೆ ಟೀಮ್ ಇಂಡಿಯಾ. ರೋಹಿತ್ ಶರ್ಮಾ ಚೆನ್ನಾಗೇ ಆಡಿದ್ರು, ಬಟ್ IPL ನಲ್ಲಿ ಯಾಕೋ ಅವರು ಶೈನ್ ಆಗ್ತಾ ಇಲ್ಲ. ಕೇವಲ 13 ರನ್ ಗಳಿಸಿ ಔಟ್ ಆದ್ರು. ನಂತರ ಅಂದ್ರೆ Suryakumar Yadav ನಂತರ ಬರ್ತಾರೆ, ಚೆನ್ನಾಗಿ ಆಡಿದ್ರು, 27 ರನ್ ಗಳಿಸಿದ್ರು. ಬಟ್ ರೋಹಿತ್ ಶರ್ಮಾ ಜೊತೆ ಓಪನಿಂಗ್ ಮಾಡಿದಂತ Ryan Rickelton ಚೆನ್ನಾಗಿ ಆಟ ಆಡಿದ್ರು, ಹಾಫ್ ಸೆಂಚುರಿಯನ್ನ ಬಾರಿಸಿದ್ರು. ಜೊತೆಗೆ ಮುಂಬೈ ಗೆಲ್ಲೋದಕ್ಕೆ ಹೇಗೆ Ashwani Kumar ಕಾರಣ ಆದ್ರೂ ಹಾಗೇನೆ Ashwani Kumar ಜೊತೆಗೆ Ryan Rickelton ಕೂಡ ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ ಅವರ ಬ್ಯಾಟಿಂಗ್ ಅಷ್ಟೊಂದು ಚೆನ್ನಾಗಿತ್ತು. ಅದರಲ್ಲಿ ಸ್ಪೆನ್ಸರ್ ಜಾನ್ಸನ್ಗೆ 1 ವಿಕೆಟ್ ಸಿಗ್ಲೇ ಇಲ್ಲ, ಆಂಡ್ರೆ ರೆಸೆಲ್ಗೆ 2 ವಿಕೆಟ್ ಸಿಕ್ಕಿದ್ದು. ಸೊ ಮುಂಬೈ ಕಳ್ಕೊಂಡಿದ್ದು ಕೇವಲ 2 ವಿಕೆಟ್, ಅದು ಕೂಡ ರೆಸೆಲ್ಗೆ, ಆಂಡ್ರೂ ರೆಸೆಲ್ಗೆ. ಬ್ಯಾಟಿಂಗ್ ಅಲ್ಲಂತೂ ಏನು ಮಾಡೋದಕ್ಕಾಗ್ಲಿಲ್ಲ ಆಂಡ್ರೂ ರೆಸೆಲ್. ಬೌಲಿಂಗ್ ನಲ್ಲಿ ಒಂದಷ್ಟು ಶೈನ್ ಆದ್ರು, 2 ವಿಕೆಟ್ ಅನ್ನ ಕಬಳಿಸಿದ್ರು. ಅದು ಬಿಟ್ರೆ ಅಫ್ಕೋರ್ಸ್ ಇಲ್ಲಿ ಕೇವಲ 116 ರನ್ ಅನ್ನ KKR ಗಳಿಸುತ್ತೆ ಅಂತ ಅಂದ್ರೆ ಮುಂಬೈ ಟೀಮ್ಗೆ ಇದನ್ನ ಚೇಸ್ ಮಾಡೋದು ಅದೇನು ತುಂಬಾ ಟಫ್ ಅಂತ ಅನ್ಸಿರ್ಲಿಲ್ಲ. ಸೊ ಈಸಿಯಾಗಿ ಮ್ಯಾಚ್ ನ ವಿನ್ ಮಾಡ್ಕೊಳ್ತು. ಮುಂಬೈ ವಿರುದ್ಧ ಈ ರೀತಿ ಹೀನಾಯವಾಗಿ KKR ಸೋಲೋದಕ್ಕೆ ಒಂದಷ್ಟು ರೀಸನ್ ಸಿಗ್ತಾ ಹೋಗುತ್ತೆ. ಸೊ ಎಲ್ಲೆಲ್ಲಿ ಎಡವಟ್ಟಾಯ್ತು, ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಏನು ಅಂತ ಈಗ ಮಾತಾಡೋಣ. Mumbai Indians ಈ ಸಲದ ಸೀಸನ್ ಶುರುವಾದಾಗ್ಲಿಂದ ಎರಡೂ ಪಂದ್ಯಗಳನ್ನ ಸೋತಿದೆ. ಸೊ ಮೂರನೇ ಸಲ ಒಂದ್ ರೀತಿ ಸೋಲೋ ಆತಂಕ ಕೂಡ ಇತ್ತು. ಹ್ಯಾಟ್ರಿಕ್ ಸೋಲೋ ಏನಾದ್ರೂ ಮುಂಬೈ ಇಂಡಿಯನ್ಸ್ಗೆ ಆಗ್ಬಿಡುತ್ತಾ ಅನ್ನೋ ಆತಂಕ ಮುಂಬೈ ಫ್ಯಾನ್ಸ್ ಇತ್ತು. ಬಟ್ ಈ ಸಲ ಗೆದ್ಕೊಂಡಿದೆ KKR ವಿರುದ್ಧದ ಪಂದ್ಯದಲ್ಲಿ, ಅದು ತಮ್ಮ ಅಂಗಳದಲ್ಲೇ ಗೆದ್ಕೊಂಡಿದೆ ಅಂತ ಅಂದ್ರೆ ಒಂದಷ್ಟು ಮುಂಬೈ ಗೆಲುವಿನ ರೀಸನ್ಸ್ ಅಂತ ಕೂಡ ಮಾತನಾಡಬಹುದು. ಜೊತೆಗೆ KKR ಸೋಲಿಗೆ ಏನೇನ್ ಕಾರಣ ಅಂತ ಮಾತಾಡೋದಾದ್ರೆ ಮುಂಬೈನ ಬೌಲಿಂಗ್ ದಾಳಿ ಸಖತ್ತಾಗಿತ್ತು, ಆ ಕಾರಣದಿಂದಾನೇ KKR ಸೋತಿದ್ದು ಅಂತ ಹೇಳ್ಬೋದು. ಅದರಲ್ಲೂ ಎಲ್ಲಿ ನೋಡಿದ್ರು ಈಗ Ashwani Kumar ಬಗ್ಗೆನೇ ಟಾಕ್ಸ್ ಕೇಳಿ ಬರ್ತಾ ಇದೆ. ಆಡಿದ ಮೊದಲ ಪಂದ್ಯದಲ್ಲೇ 4 ವಿಕೆಟ್ ಕಬಳಿಸಿದ್ದಾರೆ ಅಂತ ಅಂದ್ರೆ ಇದು ಭಾರತೀಯ ಬೌಲರ್ ಮಾಡಿರುವಂತಹ ದಾಖಲೆ ಅಂತ ಹೇಳೋದ್ರ ಜೊತೆಗೆ ಅವರ ಬೌಲಿಂಗ್ ಸಾಮರ್ಥ್ಯದ ಬಗ್ಗೆ ಕೂಡ ಎಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗೆ KKR ಸೋಲಿಗೆ ಮೈನ್ ರೀಸನ್ ಅಂತ ಬಂದ್ರೆ KKR batters ಅಂತಾನೆ ಹೇಳ್ಬೇಕಾಗತ್ತೆ. ಎಲ್ಲರೂ ಕೂಡ ತನ್ನ ಜವಾಬ್ದಾರಿಯನ್ನ ಮರ್ತೇ ಬಿಡ್ತಾರೆ. ಒಬ್ಬ ಏನೋ ಔಟ್ ಆದ, ಇಬ್ರು ಔಟ್ ಆದ್ರು, ಬಟ್ ಬಂದಂತ ಒಬ್ಬ ಬ್ಯಾಟರ್ ಕೂಡ ಕ್ರೀಸ್ ಕಚ್ಚಿ ನಿಲ್ಲಿಲ್ಲ, ಮುಂಬೈ ಬೌಲಿಂಗ್ ದಾಳಿಯನ್ನ ಸಮರ್ಥವಾಗಿ ಫೇಸ್ ಮಾಡ್ಲಿಲ್ಲ ಅಂತ ಅಂದ್ರೆ ಕಂಪ್ಲೀಟ್ ಆಗಿ KKR ನ ಬ್ಯಾಟರ್ಸ್ ಇಲ್ಲಿ ಫೇಲ್ಯೂರ್ ಆದ್ರು ಅಂತ ಹೇಳ್ಬೋದು. Ajinkya Rahane ಕ್ಯಾಪ್ಟನ್ ಹೌದು, ಆದ್ರೆ 11 ರನ್ ಗಳಿಸಿದ್ ಬಿಟ್ರೆ ಜಾಸ್ತಿ ರನ್ ಗಳಿಸೋದಕ್ಕಾಗ್ಲೇ ಇಲ್ಲ.
Sunil Narain ಅಂತ ಅಂದ್ರೆ ನಿಮಗೆ ಗೊತ್ತೇ ಇದೆ ಯಾವ ರೀತಿಯಾಗಿ ಅಟ್ಲೀಸ್ಟ್ ಕಮ್ಮಿ ಸ್ಕೋರ್ ಅಂದ್ರೂ 30-40 ರನ್ ಕಮ್ಮಿ ಅವ್ರು ಔಟ್ ಆಗ್ತಾ ಇರ್ಲಿಲ್ಲ. ಆದ್ರೆ ಈ ಸಲ ಒಂದ್ ರನ್ ಕೂಡ ಗಳಿಸೋದಕ್ಕಾಗ್ಲಿಲ್ಲ. ಇನ್ನು ಕ್ವಿಂಟನ್ ಡಿಕಾಕ್ ಕೂಡ ಈ ಸೀಸನ್ ನಲ್ಲಿ ಫಾರ್ಮಲ್ ಇಲ್ಲ ಅನ್ನೋದು ಕಾಣಿಸ್ಕೊಳ್ತಾ ಇದೆ. ಓಪನರ್ ಆಗಿ ಬಂದಂತ ಇವರಿಬ್ರು ಕೂಡ ಫೇಲ್ಯೂರ್ ಆದ್ರು. ನಂತರ ಬಂದಂತ ಯಾರು ಕೂಡ ಎಫೆಕ್ಟಿವ್ ಆದಂತ ಬ್ಯಾಟಿಂಗ್ ಮಾಡ್ಲೇ ಇಲ್ಲ. ಸೊ ಎಲ್ಲರೂ ಜವಾಬ್ದಾರಿಯನ್ನ ಮರೆತರು ಅಂತ ಹೇಳ್ಬೋದು. ಈ ಕಾರಣಕ್ಕಾಗಿನೇ KKR ಸೋಲ್ತು ಅಂದ್ರೆ KKR ನ ಈ ತರ ಇಕ್ಕಟ್ಟಿಗೆ ಸಿಕ್ಕಾಕ್ಸಿದ್ದು ಅಂತಂದ್ರೆ Ashwani Kumar. ಇಲ್ಲಿ ಅಶ್ವಿನ್ ಕುಮಾರ್ ಮಾಡಿದಂತಹ ಫಸ್ಟ್ ಓವರ್ ನಲ್ಲೇ Ajinkya Rahane ಅವರನ್ನ ಔಟ್ ಮಾಡ್ತಾರೆ. ನಂತರ ಎರಡನೇ ಓವರ್ ಅಲ್ಲಿ ರಿಂಕು ಸಿಂಗ್ ಹಾಗೇನೆ ಮನೀಶ್ ಪಾಂಡೆ ಅವರನ್ನ ಔಟ್ ಮಾಡ್ತಾರೆ. ಇಲ್ಲಿ ರಿಂಕು ಸಿಂಗ್ ಹಾಗೆ ಮನೀಶ್ ಪಾಂಡೆ ಒಂದಷ್ಟು ಹೋಪ್ಸ್ ಕ್ರಿಯೇಟ್ ಮಾಡಿದ್ರು. KKR batting ಒಂದ್ ರೀತಿ ಸ್ಟ್ರಾಂಗ್ ಆಗ್ತಾ ಇದೆ ಅಂತ ಅನ್ಸೋದಕ್ ಶುರುವಾಯ್ತು. ಆದ್ರೆ ಅಂತ ಸಂದರ್ಭದಲ್ಲಿ ಈ ಪಾರ್ಟ್ನರ್ಶಿಪ್ ನ ಬ್ರೇಕ್ ಮಾಡಿದ್ರು. ಜೊತೆಗೆ ರಿಂಕು ಸಿಂಗ್ ಅನ್ನು ಔಟ್ ಮಾಡಿದ್ರು, ಹಾಗೆ ಮನೀಶ್ ಪಾಂಡೆ ಅನ್ನು ಕೂಡ ಔಟ್ ಮಾಡಿದ್ರು. ನಂತರ ಮೂರನೇ ಓವರ್ ಅಲ್ಲಿ ಡೇಂಜರಸ್ ಬ್ಯಾಟ್ಸ್ಮನ್ ಅಂತ ಕರೆಸ್ಕೊಳ್ಳೋ ಆಂಡ್ರೆ ರೆಸೆಲ್ ಅವರ ವಿಕೆಟ್ ಅನ್ನ ಕೂಡ ಕಬಳಿಸ್ತಾರೆ. ಈ ಮೂಲಕ 4 ವಿಕೆಟ್ ಅನ್ನ ಕೀಳ್ತಾರೆ ಅಂತ ಅಂದ್ರೆ Mumbai Indians ಪಾಲಿಗೆ ಆಗ್ಲೇ ಗೆಲುವು ಕನ್ಫರ್ಮ್ ಆಗೋಯ್ತು. ಒಟ್ಟಾರೆ 3 ಓವರ್ಗಳಲ್ಲಿ 24 ರನ್ ಕೊಟ್ಟು 4 ವಿಕೆಟ್ ಅನ್ನ ಕಬಳಿಸಿ ಮುಂಬೈ ಗೆಲುವಿನ ಹೀರೋ ಆದ್ರು. Man of the match award ಕೂಡ ಇವ್ರಿಗೆ ಸಿಕ್ತು. ಸೊ ಈಗ ಮುಂಬೈ ಆಡಿರೋ 3 ಪಂದ್ಯಗಳಲ್ಲಿ ಒಂದನ್ನ ಗೆದ್ಕೊಂಡಿದೆ. ಹಾಗೆ KKR ಒಂದ್ರಲ್ಲಿ ಸೋತಿದೆ, ಒಂದ್ರಲ್ಲಿ ಗೆದ್ದಿದೆ, ಈಗ ಮತ್ತೆ ಸೋತಿದೆ. ಸೊ ನೆಕ್ಸ್ಟ್ ಯಾವ ರೀತಿಯಾದಂತಹ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತ ಕಾದ್ ನೋಡ್ಬೇಕಾಗತ್ತೆ. ಇನ್ನು ಈ ಮ್ಯಾಚ್ ನ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಟಾಕ್ಸ್ ಆಗಿರ್ಬೋದು, ಒಂದಷ್ಟು ಮೀಮ್ಸ್ ಆಗಿರ್ಬೋದು, ಯಾವ ಯಾವ ರೀತಿಯಾಗಿ ಓಡಾಡ್ತಾ ಇದೆ ಅನ್ನೋದನ್ನ ಅಬ್ಸರ್ವ್ ಮಾಡೋದಾದ್ರೆ, ನಾನಾಗ್ಲೇ ಹೇಳ್ದ ಹಾಗೆ ಮುಂಬೈ ಗೆಲುವಿಗೆ ಕಾರಣ ಆಗಿದ್ದು, ಹೀರೋ ಆಗಿ ಮಿಂಚಿದ್ದು Ashwani Kumar. Ashwani Kumar ಬಗ್ಗೆನೆ ತುಂಬಾ ಮಂದಿ ಸರ್ಚ್ ಮಾಡ್ತಾ ಇದ್ದಾರೆ. ಯಾರು ಈ Ashwani Kumar, ಏನ್ ಇವರ ಹಿನ್ನೆಲೆ, ಇವರ ಪರ್ಫಾರ್ಮೆನ್ಸ್ ಹೇಗಿತ್ತು, ಇದೆಲ್ಲದ್ರ ಬಗ್ಗೆ ಕೂಡ ಮಾತಾಡ್ಕೊಳ್ತಾ ಇದ್ದಾರೆ. ಹಾಗೇನೆ Ashwani Kumar man of the match award ತಗೊಂಡ್ಮೇಲೆ post match presentation ಅಲ್ಲಿ ಏನ್ ಮಾತಾಡಿದ್ದಾರೆ ಅಂತಂದ್ರೆ, ಮ್ಯಾಚ್ ಶುರುವಾಗೋಕ್ಕೂ ಮುಂಚೆ ನಾನು ಊಟಕ್ಕೆ ಅಂತ ಬರೀ ಬಾಳೆಹಣ್ಣು ತಿಂದಿದ್ದ ಅಷ್ಟೇ. ಯಾಕೆಂದ್ರೆ ತುಂಬಾ ನರ್ವಸ್ ಆಗಿದ್ದೆ. ಯಾಕೆಂದ್ರೆ ಫಸ್ಟ್ ಡೆಬ್ಯೂಟ್ ಮ್ಯಾಚ್ ಕೂಡ ಆಗಿತ್ತು. ಒಂದಷ್ಟು ನರ್ವಸ್ನೆಸ್ ಇದ್ದಿದ್ದಕ್ಕೆ ಭಯ ಕೂಡ ಆಗ್ತಾ ಇತ್ತು, ಒಂದಷ್ಟು ಟೆನ್ಷನ್ ಇದ್ದಿದ್ದಕ್ಕೆ ಊಟನೇ ಸರಿಯಾಗಿ ಮಾಡೋದಕ್ಕಾಗ್ಲಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. 24 ರನ್ ಕೊಟ್ಟು 3 ಓವರ್ ಅಲ್ಲಿ 4 ವಿಕೆಟ್ ಅನ್ನ ಕಬಳಿಸಿರೋ ವಿಚಾರವಾಗಿನೇ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಳ್ತಿದ್ದಾರೆ. ಅದರಲ್ಲೂ ರಹಾನೆ, ರಿಂಕು ಸಿಂಗ್, ಮನೀಶ್ ಪಾಂಡೆ, ಆಂಡ್ರ್ಯೂ ರೆಸೆಲ್ ಇವರೆಲ್ಲರ ವಿಕೆಟ್ ಅನ್ನ ಕಿತ್ತಿದ್ದಾರೆ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ಟೀಮ್ ಇಂಡಿಯಾಗೆ ಒಂದು ಒಳ್ಳೆ ಭವಿಷ್ಯ ಅಂತ ಕೆಲವರು ಮಾತನಾಡ್ಕೊಳ್ತಾ ಇದ್ದಾರೆ. ಹಾಗೇನೆ ಮುಂಬೈ ಟೀಮ್ ನಲ್ಲಿ ಸೇರ್ಕೊಂಡಿರುವಂತಹ Ashwani Kumar ಬಗ್ಗೆನೆ ಒಂದಷ್ಟು ಸರ್ಚ್ ಆಗ್ತಾ ಇದೆ. ಇದರ ಜೊತೆಗೆ ಇನ್ನೊಂದು ವಿಚಾರ ಏನ್ ಸರ್ಚ್ ಆಗ್ತಾ ಇದೆ ಅಂತಂದ್ರೆ, Mumbai Indians KKR ಅನ್ನೋದಕ್ಕಿಂತ ನಿಮಗೆ ಗೊತ್ತೇ ಇದೆ RCB ಯಾವ ರೀತಿಯಾದಂತ ಕ್ರೇಜ್ ಕ್ರಿಯೇಟ್ ಮಾಡಿದೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತ. ಬೇರೆ ಯಾವುದೇ ಮ್ಯಾಚ್ಗಳಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗಲೂ RCB ಹವಾ ಇದ್ದೇ ಇರುತ್ತೆ. ಈ ಸಲ ಕೂಡ RCB ವಿಚಾರದಲ್ಲೇ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಾ ಇದೆ. ಫ್ಯಾನ್ಸ್ ಅಂತೂ ಅಬ್ಬರಿಸ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ನಾಳೆ GT versus RCB match ಇದೆ. ಈ ಮ್ಯಾಚ್ ಬಗ್ಗೆನೇ ತುಂಬಾ ಕ್ಯೂರಿಯಾಸಿಟಿ ಇದೆ. ಯಾಕಂದ್ರೆ RCB ತನ್ನ ಹೋಮ್ ಗ್ರೌಂಡ್ ನಲ್ಲಿ ಆಡ್ತಾ ಇರೋದು. ಚಿನ್ನಸ್ವಾಮಿಯಲ್ಲಿ RCBಯ ಪರ್ಫಾರ್ಮೆನ್ಸ್ ಈ ಹಿಂದೆ ಯಾವ ರೀತಿಯಾಗಿತ್ತು, ಯಾವ ರೀತಿಯಾದಂತಹ ರೆಕಾರ್ಡ್ಸ್ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾತಾಡ್ತಾ ಇದ್ದಾರೆ. ಎರಡು ಮ್ಯಾಚ್ ಈಗಾಗಲೇ ಗೆದ್ದಿದೆ RCB. So next match ಕೂಡ ಗೆಲ್ಲುತ್ತೆ, ಹ್ಯಾಟ್ರಿಕ್ ಗೆಲುವು RCB ಅದಾಗುತ್ತೆ ಅಂತ ಎಲ್ಲರೂ ಮಾತಾಡ್ಕೊಳ್ತಾ ಇದ್ದಾರೆ. RCB versus GT match ಬಗ್ಗೆ ನಾವು ಕೂಡ ಇನ್ನಷ್ಟು ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಶನ್ ಅನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀವಿ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ Oneindia Kannada IPL dugout.